ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವಪ್ನ ಅನ್ಕೊಂಡಿರೋ ಪ್ಲಾನ್ ತಕ್ಕನಂಗೆ ಆ ಡ್ರಿಂಕ್ಸ್ ಒಳಗೆ ಮತ್ಮನ್ನೆಲ್ಲ ಹಾಕಿ ಅವರಿಬ್ರಿಗೆ ಕೊಡ್ತಾ ಇರ್ತಾಳೆ ಸ್ವಪ್ನ. ಇನ್ನ ಅವರು ಅದ್ ಕುಡ್ಬಿಟ್ಟು ವಾಲಾಡ್ತಾ ಇರ್ತಾರೆ. ಯೋ, ನಮ್ಗೇನೇನೋ ಆಗೋಗ್ತಿದೆ, ವಾವ್, ಇದೇನ್ ಇಷ್ಟು ಕಿಕ್ ಕೊಡ್ತಾ ಇದೆ ಅಂತ ಅವರು ಮನ್ಸ್ ಬಿಚ್ಚಿ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲ ಅಲ್ಲ ಮಾಮ್, ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಲ್ವಾ ಇವತ್ತು ಅಂತ ಹೇಳ್ತಿದಂಗೆ, ಹೌದು ರಾಹುಲ್, ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ಏಂತಕ್ಕಂದ್ರೆ ಸ್ವಪ್ನದ ಪೇಪರ್ ಹೋಗಿರೋದ್ರಿಂದ ಎಲ್ಲರೂ ಬೇಜಾರಾಗ್ತಿದ್ರೆ ನಮ್ಮಿಬ್ರಿಗೆ ಮಾತ್ರ ತುಂಬಾ ಖುಷಿ ಆಗ್ತಿದೆ ಅಂತ, ನಮ್ಮಿಬ್ರಿಗೆ ಮಾತ್ರ ತುಂಬಾ ಖುಷಿ ಆಗ್ತಿದೆ ಅಂತ ಅವ್ರು ಹೇಳ್ತಾ ಇದ್ದಂಗೆ, ನನಗೇನೋ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ, ಇದೆಲ್ಲ ನಿಮ್ದೇ ಕೈವಾಡ ಅಂತ ನನಗೆಲ್ಲ ಗೊತ್ತಿದೆ, ಇರಿ ನಿಮ್ಗೆ ಮಾಡ್ತೀನಿ ಅಂತ ಇನ್ನ ಓವರ್ ಡೋಸ್ ಆಗೋ ಥರ ಇನ್ನು ಆ ಮತ್ಮನ್ನ ಹಾಕಿ ಕೊಡ್ತಾನೆ ಇರ್ತಾಳೆ ಸ್ವಪ್ನ. ಇನ್ನ ಅವ್ರಿಗೆ ಅದ್ ಕುಡ್ದು ಇನ್ನ ತಡ್ಕೊಳಕ್ಕಾಗ್ದಿರಾ ಅವರಿಬ್ರು ಸೇರಿ ಬಾಯ್ ಬಿಟ್ಬಿಡ್ತಾರೆ, ವಿಚಾರನ ಬಿಡ್ತಾರೆ. ಸ್ವಪ್ನ ಅನ್ಕೊಂಡಿರೋ ಪ್ಲಾನ್ ತಕ್ಕನಂಗೆ ಅವ್ರು ನಿಜ ಒಪ್ಕೊಂಡಿದ್ನ ನೋಡಿ ಆಗ ಹೌದು ಮತ್ತೆ ಆ ದುಡ್ಡೆಲ್ಲ ಎಲ್ಲಿದೆ ಅಂತ ಕೇಳ್ತಿದಂಗೆ, ಏನ್ ನೀನು ನನ್ನ ಅಷ್ಟೊಂದ್ ಕಮ್ಮಿ ಅಂತ ಅನ್ಕೊಂಬೇಡ, ನಿನ್ಗೆ ಗೊತ್ತಾಗ್ಬಾರ್ದು ಅಂತಾನೆ ನಾನು ನನ್ನ ಲಾಕರ್ ಒಳಗೆ ಇಟ್ಕೊಂಡಿದ್ದೀನಿ, ಲಾಕರಲ್ಲಿಟ್ಟು ಲಾಕ್ ಬೀಗ ಮಾಡಿ ನನ್ನ ಜಾಬಲ್ಲೇ ಇದೆ ನೋಡ್ದಾ, what A mind ಅಲ್ವಾ ನಂದು ಅಂತ ನಾಗವೇಣಿ ಹೇಳ್ತಾ ಇದ್ದಂಗೆ, ಓ ಹೌದಾ, ಸರಿ ಸರಿ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಇನ್ನ ಅವರಿಗೆ ತುಂಬಾ ಸುಸ್ತಾಗಿ ಇನ್ನ ಇಬ್ರಿಗೂ ಇನ್ನ ಆ ಕುಡ್ದಿರೋ ಮತ್ತಲ್ಲಿ ಇನ್ನ ನಿದ್ದೆ ಬರೋ ಥರ ಹಾಕ್ತಿದ್ದಂಗೆ ಇನ್ನ ಮಲ್ಕೊಂಡ್ಬಿಡ್ತಾರೆ. ಇನ್ನ ಸ್ವಪ್ನ ಅನ್ಕೊಂಡಂಗೆ ಅವಳ ಜಾಬಲ್ಲಿ ಇದ್ದಿದ್ನ, ಅವಳ ಪಾಕೆಟಲ್ಲಿ ಇದ್ದಿದ್ನ ಕೀನ ಎತ್ಕೊಂಡು ಸೀದಾ ಇನ್ನ ಲಾಕರ್ ಓಪನ್ ಮಾಡ್ತಾಳೆ. ಲಾಕರ್ ಓಪನ್ ಮಾಡಿದ್ರೆ ಬ್ರೀಫ್ ಕೇಸ್ ಇರುತ್ತೆ. ಆ ಬ್ರೀಫ್ ಕೇಸ್ ಒಳಗೆ ಅಮೌಂಟ್ ಇರೋದನ್ನ ನೋಡಿ, ಈಗ ನಿಮ್ ಕಾಸನ್ನ ನಾನು ಎತ್ಕೊಂಡಿದ್ದೀನಿ, ಇನ್ನ ಏನಾಗ್ಬೇಕೋ ಹಾಗೇ ಆಗುತ್ತೆ, ನಿಮಗೆ ಹೇಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಇನ್ನ ಸ್ವಪ್ನ ಆ ಸೂಟ್ ಕೇಸ್ನ ಎತ್ಕೊಂಡು ಇನ್ನ ಬೀಗ ವಾಪಸ್ ಮತ್ತೆ ಅವಳ ಪಾಕೆಟ್ ಒಳಗೆ ಇಡ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಅಪ್ಪು ಕಾವ್ಯಾಗೆ ಕಾಲ್ ಮಾಡ್ತಾಳೆ, ಅಕ್ಕ ಸ್ಟಾರ್ಟ್ ಆದ ಅಂತ. ಹಾ, ನಾನ್ ಸ್ಟಾರ್ಟ್ ಆಗ್ತಿದ್ದೀನಿ, ನೀನ್ ಸ್ಟಾರ್ಟ್ ಆದ? ಹ್ಞೂ, ನಾನು ಲೊಕೇಶನ್ ಕಳ್ಸಿದ್ದೀನಿ, ಅಲ್ಲಿಗೆ ಸೀದಾ ಬಂದ್ಬಿಡು ಅಂತ ಹೇಳಿ ಇನ್ನು ಅವರು ಸಹ ಇಬ್ರು ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲಸ ಮಾಡ್ತಾ ಇದ್ದಂಗೆ, ಈ ಕಡೆ ನೋಡಿದ್ರೆ ಸೇಟು ಅವರು, ಅಯ್ಯೋ ಸ್ವಪ್ನ ಅಮ್ಮ, ಸ್ವಪ್ನ ಅಮ್ಮ ಎಲ್ಲಿದ್ಯಾ ಅಮ್ಮ ನೀನು, ಜೈ ಮಾತಾಜಿ ಎಲ್ಲಿದ್ಯಾ, ಬೇಗ ಬಾಮ್ಮ ಕೆಳಗೆ ಅಂತ ಬರ್ತಾ ಇದ್ದ. ಏನಮ್ಮ ಇವನು, ಏನ್ ಮಾಮ್ ಇವನು ಈ ತರ ಬರ್ತಾ ಇದ್ದಾನೆ, ಇವನ್ಗೇನಾಯ್ತು ಮಾಮ್ ಅಂತ ರಾಹುಲ್ ಕೇಳ್ತಿದ್ದಂಗೆ, ಏನಾಯ್ತು ಫಸ್ಟ್ ಕೇಳೋಗೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ, ಅಯ್ಯೋ ನನ್ನ ಕ್ಷಮಿಸ್ಬಿಡಿ, ನಾನು ಮಾಡಿರೋ ತಪ್ಪು, ನಾನು ಈ ಥರ ತಪ್ಪು ಮಾಡಬಾರ್ದಾಗಿತ್ತು, ಎಲ್ಲಿದ್ದಾರೆ ಸ್ವಪ್ನ ಅವರು, ಕರೀರಿ ಅಂತ ಹೇಳ್ತಾ ಇರ್ತಾರೆ. ಆಗ ಎಂತಕ್ಕೆ ನನ್ ಸೊಸೆ ಎಂತಕ್ ನಿಮಗೆ ಅಂತ ಹೇಳ್ತಿದ್ದಂಗೆ, ಅಯ್ಯೋ ನನಗೆ ಕನ್ಸಲ್ಲಿ ಆ ಮಾತಾಜಿ ಕಾಣಿಸ್ಬಿಟ್ಟು ಸ್ವಪ್ನ ಅವರು ಆ ಮಾತಾಜಿ ಭಕ್ತರು, ಅವರಿಗೆ ಏನಾದ್ರೂ ಒಳ್ಳೇದೇ ಆಗ್ಬೇಕು, ಈ ರೀತಿ ಕೆಲವ್ರ ಮಾತು ಕೇಳ್ಕೊಂಡು ನಾನು ಕೆಟ್ಟ ಕೆಲಸ ಮಾಡ್ಬಿಟ್ಟಿದ್ದೀನಿ, ನನ್ನ ಕ್ಷಮಿಸ್ಬಿಡಿ ಅಮ್ಮ, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ಕೊತಾ ಇರ್ತಾರೆ. ಅಲ್ಲ, ನಿಮಗೇನು ಸಡನ್ ಆಗಿ ಈ ರೀತಿ ಕ್ಷಮಿಸ್ಬಿಡಿ ಅಂತ ಕೇಳ್ತಾ ಇದ್ದೀರಾ? ನಿನ್ನೆ ಬಂದು ಹೇಳ್ದವರು ನೀವೇ, ಈಗ ರಿಟರ್ನ್ ಬಂದು ಮತ್ತೆ ಆ ಪೇಪರ್ ಕೊಡ್ತಾ ಇರೋದು ನೀವೇ, ನಿಮಗೇನಾಗ್ತಿದೆ? ನಮಗಂತೂ ಒಂಚೂರು ಗೊತ್ತಾಗ್ತಿಲ್ಲ ಅಂತ ಸುಭಾಷ್ ಅವ್ರು ಹೇಳ್ತಿದ್ದಂಗೆ, ನನಗೆ ಆ ದೇವ್ರು ಕಣ್ ಬಿಡ್ಸಿದಾನೆ, ಇಂಥ ಒಳ್ಳೆ ಅಮಾಯಕ ಹುಡ್ಗಿನ ನಾನು ಈ ರೀತಿ ಯಾರ್ದೋ ಮಾತು ಕೇಳ್ಕೊಂಡು ಹಾಳು ಮಾಡ್ತಾ ಇದ್ದೆ, ಹೇಗೋ ಆ ದೇವ್ರು ನನಗೆ ಕಣ್ ತರಿಸಿ ಈ ರೀತಿ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತ ಸೇಟು ಅವ್ರು ಹೇಳ್ತಾ ಇರ್ತಾರೆ. ತಗೊಳ್ಳಮ್ಮ, ನಿನ್ ಕೈಯಲ್ಲೇ ಇಡ್ತಾ ಇದ್ದೀನಿ ನಿನ್ ಪೇಪರ್ಸ್ ಎಲ್ಲ, ನನಗೆ ಕೋಟಿ ರೂಪಾಯಿನೂ ಬೇಡ ಏನೂ ಬೇಡ, ನೀನ್ ಖುಷಿಯಾಗಿರಮ್ಮ ಅಷ್ಟೇ ಸಾಕು ಅಂತ ಹೇಳಿ ಇನ್ನ ಸ್ವಪ್ನ ಕೈಗೆ ಆ ಪೇಪರ್ಸ್ ಇಡ್ತಾ ಇದ್ದಂಗೆ, ಹಾ ಹಾಗಾದ್ರೆ ನನ್ ಸೊಸೆ ನಿನ್ ಹತ್ರ 1 ಕೋಟಿ ಈಸ್ಕೊಂಡಿಲ್ವಾ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಇನ್ನ ಇವರು ರಚ್ಚಿಗೆದ್ದಿ ರಾಹುಲ್ ಸಹ ಮತ್ತೆ ನೀನು ಇಷ್ಟೆಲ್ಲ ಹೇಳಿದ್ದು ಸುಳ್ಳ ಅಂತ ಹೇಳಿ ಅವನ ವಿರುದ್ಧವಾಗಿ ಅವನು ಮಾತಾಡಕ್ ಹೋಗ್ತಾ ಇದ್ದಿದ್ನ ನೋಡಿ ಅವ್ರಿಗೆಲ್ಲರಿಗೂ ಬೇಜಾರಾಗ್ತಾ ಇರುತ್ತೆ. ಆಗ ನಿನ್ಗೆ ಹೀಗಲ್ಲ ಕಣೋ, ಬಾರೋ ನಿನ್ಗೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ ರಾಹುಲ್. ನೀನೇನೋ ನನ್ ಶರ್ಟ್ ಕಾಲರ್ ಇಟ್ಕೊಳ್ಳೋದು, ಫಸ್ಟು ನಾನು ಕೊಟ್ಟಿರೋ 1 ಕೋಟಿ ರೂಪಾಯಿ ಕೊಡು, ಆಮೇಲೆ ನಾನು ನಿನ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಿದೆ, ನೀನೇನಾದ್ರೂ ನನ್ಗೆ 1 ಕೋಟಿ ರೂಪಾಯಿ ಕೊಟ್ಟಿಲ್ಲ ಅಂತ ಇಟ್ಕೋ, ಆಗ ನೀನ್ ಬಂಡವಾಳ ನನಗ್ ಗೊತ್ತಿಲ್ಲ, ನನ್ ಕೊಡ್ಬೇಕಾಗಿರೋ ಅಮೌಂಟ್ನ ನೀನ್ ಕೊಟ್ರೆ ಬಚಾವಾಗ್ತೀಯ, ಇಲ್ಲ ಅಂದ್ರೆ ನೀನ್ ಮಾಡಿರೋ ಘನಾಂಧಾರಿ ಕೆಲ್ಸಕ್ಕೆ ಮನೆ ಮಂದಿಯವರೆಲ್ಲರ ಮುಂದೆನೂ ನಿನ್ನ ಹೆಸರು ಮತ್ತೆ ನಿಮ್ಮ ಅಮ್ಮನ ಹೆಸರು ಹೇಳ್ಬೇಕಾಗುತ್ತೆ ಅಂತ ಸೇಟು ಅವರು ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಅವನಿಗೆ ತುಂಬಾ ಶಾಕ್ ಆಗಿ ಅವನು ಸಹ ಮೌನವಾಗಿರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯ ಸೀದಾ ಇನ್ನ ಅಪ್ಪು ಕಳ್ಸಿರೋ ಲೊಕೇಶನಿಗೆ ಬರ್ತಾಳೆ. ಆಗ ಅಪ್ಪುನು ಮತ್ತೆ ಅವ್ರ ಸ್ನೇಹಿತರು, ಅಪ್ಪುನು ಬಂದಿರ್ತಾಳೆ, ಅಪ್ಪು ಜೊತೆ ಅವ್ರ ಸ್ನೇಹಿತರಿಗೆ ಪೊಲೀಸ್ ಗೆಟಪ್ ಹಾಕಿಸ್ಕೊ ಬಂದಿರ್ತಾಳೆ. ಆಗ ಏನೇ ಇದು ಅಪ್ಪು, ಪೊಲೀಸವ್ರನ್ನೆಲ್ಲ ಯಾಕೆ ಕರ್ಕೊ ಬಂದಿದ್ಯಾ, ಇನ್ನ ಆಗಲ್ಲ ಬಿಡು, ನಮ್ ಕೆಲ್ಸ ಮುಗೀತು ಅಂತ ಹೇಳ್ತಿದಂಗೆ, ಅಕ್ಕ ಅವ್ರು ನಿಜವಾಗ್ಲೂ ಪೊಲೀಸ್ ಅಲ್ಲ, ನಾನ್ ಅರೇಂಜ್ ಮಾಡಿಕ್ಕೆ ಈ ರೀತಿ ವೇಷ ಹಾಕ್ಸಿದೀನಿ, ಜೂನಿಯರ್ ಆರ್ಟಿಸ್ಟ್ಗಳವರು ಅಂತ ಹೇಳ್ತಿದಂಗೆ, ಜೂನಿಯರ್ ಆರ್ಟಿಸ್ಟಾ, ನೀನ್ ಯಾಕೆ ಅವ್ರನ್ನ ಕರ್ಕೊ ಬಂದಿದ್ಯಾ? ಅಲ್ಲ ಅಕ್ಕ, ಹೇಗಿದ್ರು ನಿಜಾನ ಬಾಯ್ ಬಿಡಿಸ್ಬೇಕು ಅಂದ್ರೆ ಪೊಲೀಸವ್ರು ಇದ್ದಾರೆ ಅಂತ ಅವರಿಗೆ ತುಂಬಾ ಭಯ ಆಗುತ್ತಲ್ವಾ, ಅದಕ್ಕೆ ಈ ರೀತಿ ಸೆಟಪ್ ಮಾಡಿಸಿ ಕರ್ಕೊ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಪೊಲೀಸವರು ಸಹ, ಆಗ ಜೂನಿಯರ್ ಆರ್ಟಿಸ್ಟ್ ಅವರು ಸಹ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ ಮೇಡಮ್, ನೀವೇ ನೋಡ್ತೀರಲ್ವಾ ನಮ್ಮ ಪರ್ಫಾರ್ಮೆನ್ಸ್ನ, ನೀವೇನೆ ಅದ್ರೋಗ್ಬಿಡ್ತೀರಾ ಅಂತ ಹೇಳ್ತಾ ಇನ್ನು ಅವರು ಸಹ ಹೊರಟಿರ್ತಾರೆ. ಅಯ್ಯೋ ದೇವ್ರೆ, ಇನ್ನ ಏನೇನ್ ಕತೆ ಆಗುತ್ತೋ ದೇವ್ರೆ, ನಿನ್ಗೆ ಗೊತ್ತಾಗ್ಬೇಕು ಅಂತ ಹೇಳಿ ಇನ್ನ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಇಸ್ಕೊಂಡಿರೋ ಅಮೌಂಟ್ನ ಅವನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತಾನೆ. ಆಗ ಅಲ್ಲಿ ಇರೋರಿಂಗ್ ನೋಡಿ, ಹಾ ಹೇಳಿ ಮೇಡಮ್, ನಿಮಗೇನ್ ಬೇಕು ಅಂತ ಕೇಳ್ತಿದ್ದಂಗೆ, ನಮಗೇನು ಬೇಕು ಅನ್ನೋದೆಲ್ಲ ಪ್ರಶ್ನೆ, ನೀನು ಏನ್ ಮಾಡ್ತಿದ್ಯಾ ಕೆಲ್ಸ ಅಂತ ಕೇಳಕ್ ಬಂದಿದ್ದೀನಿ. ಹಾ ಅಂಥದ್ದೇನಾಯ್ತು ಮೇಡಮ್ ಅಂತ ಹೇಳ್ತಿದಂಗೆ, ನಿಮ್ಗೆ ರಾಜ್ ಅವ್ರು ಗೊತ್ತು ಅಲ್ವಾ? ಹಾ, ತುಂಬಾ ಒಳ್ಳೆ ವ್ಯಕ್ತಿ ಮೇಡಮ್ ಅಂತ ಹೇಳ್ತಿದಂಗೆ, ಹಾ ಒಳ್ಳೆ ವ್ಯಕ್ತಿ ಅಂತ ನನಗೂ ಗೊತ್ತಿದೆ, ನೀವ್ ಏಂತಕ್ಕೆ ಅವ್ರ ಹತ್ರ ನೀವು 10 ಲಕ್ಷ ಈಸ್ಕೊಂಡ್ರಿ ಅಂತ ಕಾವ್ಯ ಕೇಳ್ತಿದಂಗೆ, ಅಯ್ಯೋ ಮೇಡಮ್ ನಾನ್ ಯಾವಾಗ ಈಸ್ಕೊಂಡೆ, ನಾನು ಈಸ್ಕೊಂಡೇ ಇಲ್ಲ ಅಲ್ಲ ಮೇಡಮ್ ಅಂತ ವಾದ ಮಾಡ್ತಾ ಇರ್ದೆ. ಆಗ ನೀನು ಏನು ಅಂತ ನಮಗ್ ಗೊತ್ತಿದೆ, ನೀನ್ ನೆನ್ನೆ ರಾಜ್ ಅವ್ರ ಹತ್ರ ಕಾಸು ಇಸ್ಕೊಂಡಿರೋದ್ನ ನನ್ ಕಣ್ಣಾರೆ ನೋಡಿದೀನಿ ಅಂತ ಕಾವ್ಯ ಹೇಳ್ತಿದಂಗೆ, ಇಲ್ಲ ಮೇಡಮ್ ಅಂತ ಹೇಳ್ತಿದಂಗೆ, ಹೇ ನೀನು ಇನ್ನ ಎಷ್ಟಂತ ಸುಳ್ಳನ್ನ ಮುಚ್ಚಿಡ್ತೀಯೋ ಅಕ್ಕ, ಇವ್ನ್ ನೋಡಿದ್ರೆ ತುಂಬಾ ದೊಡ್ಡ ತಪ್ಪುಗಳೇ ಮಾಡಿರೋ ತರ ಕಾಣಿಸ್ತಿದಾನೆ, ಇವ್ನ್ಗೀಗೆಲ್ಲ ಹೇಳ್ಬಾರ್ದು, ನಮ್ ಟ್ರೀಟ್ಮೆಂಟ್ ಅಲ್ಲಿ ನಮ್ ರೂಟಲ್ಲೇ ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ಸುತ್ತೆ ಅಂತ ಹೇಳ್ತಿದಂಗೆ, ಇನ್ನ ಆ ಜೂನಿಯರ್ ಆರ್ಟಿಸ್ಟ್ ಅವರೆಲ್ಲ ಇನ್ನ ಅವನಿಗೆ ಎದುರಿಸೋ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾರೆ. You are under arrest, ನೀನ್ ಮಾಡಿರೋ ತಪ್ಪಿಗೆ ನಿನ್ನ ಜೈಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಅವರೆಲ್ಲರೂ ಹೇಳ್ತಿದಂಗೆ ಅವನಿಗೆ ಹ್ಯಾಂಡ್ಸ್ ಅಪ್ ತರ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಹಾ ಹೇಳ್ತೀನಿ ಮೇಡಮ್, ಹೇಳ್ತೀನಿ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಮೇಡಮ್, ರಾಜ್ ಅವರಿಗೆ ಈ ರೀತಿ ನಾನು ಕೇಳೋದಿಕ್ಕೂ ಒಂದ್ ಕಾರಣ ಇದೆ ಅಂತ ಹೇಳ್ತಿದಂಗೆ, ಏನ್ ಕಾರಣ ಅದು ಅಂತ, ಕಾರಣ ಇರೋ ಏನ್ ವಿಚಾರ ಅಂತ ಕೇಳ್ತಾ ಇರ್ತಾಳೆ ಕಾವ್ಯ. ಆಗ ಅದು ಮೇಡಮ್, ಅವ್ರ ಹತ್ರ ಇರೋ ಮಗು ಮತ್ತೆ ಅವರು ಆ ಮಗು ಅವ್ರದಲ್ಲ ಅಂತ ನನಗೆ ಗೊತ್ತಾಗಿತ್ತು, ಅದಕ್ಕೆ ಅವರಿಗೆ ನಾನು ಬ್ಲ್ಯಾಕ್ ಮೇಲ್ ಮಾಡ್ಬೇಕು ಅಂತ ಈ ರೀತಿ ಅವ್ರ ಹತ್ರ ಅಮೌಂಟ್ನ ಕೇಳ್ತಾ ಇದ್ದೆ, ಬೇರೆ ಇನ್ಯಾವುದೇ ಉದ್ದೇಶ ಇಲ್ಲ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ಆಗ ಹಾ ಅಂತ ತುಂಬಾ ಶಾಕ್ ಆಗಿರ್ತಾಳೆ ಕಾವ್ಯ ಮತ್ತೆ ಅಪ್ಪು. ಆಗ ನಿಜ ಮೇಡಮ್, ರಾಜ್ ಅವ್ರಿಗೂ ಆ ಮಗುಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಆದ್ರೆ ಅಲ್ಲಿ ಏನ್ ನಡೀತು ಅಂದ್ರೆ ಅಂತ ಹೇಳ್ತಾ ಇದ್ದಂಗೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಈಗ ಅವ್ನ್ ಹೇಳ್ತಿರೋ ವಿಚಾರ ನಿಜವಾಗ್ಲೂ ಕಾವ್ಯನ್ಗೆ, ಈಗ ಆ ವ್ಯಕ್ತಿ ರಾಜ್ ಬಗ್ಗೆ ಎಲ್ಲಾ ವಿಚಾರನೂ ತಿಳಿಸ್ತಾ ಇದ್ದಾನೆ ಕಾವ್ಯನ್ಗೆ. ಈಗ ಆ ವಿಚಾರನ ನಂಬ್ತಾಳ ಕಾವ್ಯ ಅಥವಾ ರಾವು ಅವ್ರು ಹೇಳೋ ರೀತಿ ಇದು ಮಗು ರಾಜ್ಗೆನೆ, ಮಗುಗೂ ರಾಜ್ಗೂ ಮತ್ತೆ ಆ ಮಗು ಅವ್ರ ತಾಯಿಗೂ ಸಂಬಂಧ ಇದೆ ಅಂತ ಅವ್ನ್ ಹೇಳ್ತಾನ, ಅಥವಾ ಇಲ್ಲ ಇದು ಬೇರೆಯವ್ರ ಮಗು ಅಂತ ವಿಚಾರ ಕಾವ್ಯನ್ಗೆ ತಿಳಿಸ್ತಾನ. ಈ ಕಡೆ ನೋಡಿದ್ರೆ ಸ್ವಪ್ನ ಹೇಗಾದ್ರೂ ಮಾಡಿ ಈ 1 ಕೋಟಿ ರೂಪಾಯಿದು ಅವ್ರ ಹತ್ರ ಹೇಗಾದ್ರೂ ಬಾಯಿ ಬಿಡಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ದಾಳೆ. ಅವಳು ಅನ್ಕೊಂಡಂಗೆ ಅವಳು ಅನ್ಕೊಳ್ಳೋ ರೀತಿನೇ ಅವ್ರ ಗಂಡನಿಂದ ಮತ್ತೆ ಅವರ ಅತ್ತೆಯಿಂದ ಬಾಯಿನ ಬಿಡಿಸ್ತಾಳ. ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.